ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಫೆಬ್ರವರಿ ತಿಂಗಳ ಸಿಂಹರಾಶಿಯ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಸಿಂಹರಾಶಿಯವರು ಅಂತಂದರೆ ಒಂಥರ ಗಾಂಭೀರ್ಯದಿಂದ ಕೂಡಿರುವಂಥ ವ್ಯಕ್ತಿಗಳಾಗಿರ್ತಾರೆ, ಒಂದು ಸ್ಥಿರತೆ ಹೊಂದಿರುವ ವ್ಯಕ್ತಿಗಳು, ಮತ್ತು ತನ್ನದೇ ಆದಂಥ ಒಂದು ಘನತೆ ಗೌರವವನ್ನು ಕಾಪಾಡಿಕೊಂಡು ಬಂದಿರುವಂಥ ವ್ಯಕ್ತಿಗಳೇ ಈ ಸಿಂಹರಾಶಿಯವರಾಗಿರ್ತಾರೆ. ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ. ಸಿಂಹರಾಶಿಯವರಿಗೆ ಈ ಫೆಬ್ರವರಿ ಮಾಸದಲ್ಲಿ ಏನಿದೆ ಆರೋಗ್ಯದಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಯಾರಿಗೆಲ್ಲ ಸ್ವಲ್ಪ ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆ ಇದ್ದವರಿಗೆಲ್ಲ ಆರೋಗ್ಯ ಅಭಿವೃದ್ಧಿ ಆಗುವಂಥದ್ದು, ಸಣ್ಣ ಪುಟ್ಟ ಈ ಮೈಗ್ರೇನು, ಕೋಲ್ಡು, ಜ್ವರ ಅಂಥದ್ದೆಲ್ಲ ಕಡಿಮೆ ಆಗುವಂಥದ್ದು, ಮತ್ತು ಹೊಸ ರೋಗಗಳು ಯಾವುದೂ ಹುಟ್ಕೊಳ್ಳೋದಿಲ್ಲ. ಹಾಗಾಗಿ ಧೈರ್ಯವಾಗಿ ನಿಮ್ಮ ಡಯಟ್ನ ನೀವು ಫಾಲೋ ಮಾಡಿ, ಆರೋಗ್ಯ ಉತ್ತಮವಾಗಿರ್ತದೆ. ಕುಟುಂಬದವರ ಭೇಟಿ. ಕುಟುಂಬದವರ ಭೇಟಿ ಅಂತಂದರೆ ಇತ್ತೀಚಿನ ಕಾಲದಲ್ಲಿ ಅಣ್ಣ ದುಬೈಯಲ್ಲಿದ್ದರೆ ತಮ್ಮ ಬಂದುಬಿಟ್ಟು ಆಸ್ಟ್ರೇಲಿಯಾದಲ್ಲಿರ್ತಾನೆ, ಅಕ್ಕ ಇಂಡಿಯಾದಲ್ಲಿದ್ದರೆ ತಂಗಿ ಆದವಳು ಸ್ವಿಟ್ಜರ್ಲ್ಯಾಂಡಲ್ಲಿ ಇರ್ತಾರೆ. ಒಬ್ರಿಗೊಬ್ಬರು ಭೇಟಿ ಮಾಡೋದೇ ಕಷ್ಟ ಆಗಿರ್ತದೆ. ಅಂಥದ್ರಲ್ಲಿ ಈ ಫೆಬ್ರವರಿ ಮಾಸದಲ್ಲಿ ತಮ್ಮ ಕುಟುಂಬದವರ ಜೊತೆಗೆ ಭೇಟಿ ಮಾಡುವಂಥ ಒಂದು ಅವಕಾಶ ಈ ಸಿಂಹರಾಶಿಯವರಿಗಿದೆ. ಹಾಗಾಗಿ ಅಂಥ ಅವಕಾಶಗಳು ಸಿಕ್ಕಿದರೆ ನೀವು ಕೂಡ ಬಿಡೋಕ್ಕೆ ಹೋಗಬೇಡಿ. ಒಂದಿನ ರಜಾ ಹಾಕಾದರೂ ಕೂಡ ನಿಮ್ಮ ಕುಟುಂಬದವರ ಜೊತೆಗೆ ನಿಮ್ಮ ಟೈಮ್ ಸ್ಪೆಂಡ್ ಮಾಡಿ, ಚೆನ್ನಾಗಿರ್ತದೆ. ಶುಕ್ರಗ್ರಹ ಅಷ್ಟಮದಲ್ಲಿ ಸ್ಥಿರವಾಗಿರೋದ್ರಿಂದ ಏನೆಲ್ಲ ಲಾಭ ಇದೆ ಅಂತಂದರೆ, ಒಂದು ನಿಮಗೆ ಲೈಫಲ್ಲಿ ಇರುವಂಥ ಒತ್ತಡಗಳು ಕಡಿಮೆ ಆಗುವಂಥದ್ದು, ಅಂದರೆ ಸ್ಟ್ರೆಸ್ಸು ಅಂದ್ಕೊಂಡು ಏನು ಹೇಳ್ತೀವಲ್ಲ ಅದು ಕಮ್ಮಿ ಆಗುವಂಥದ್ದು. ಮತ್ತು ನೀವೇನೆಲ್ಲ ಅಂದ್ಕೊಂಡಿರ್ತೀರಿ, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಆ ಪ್ರಾಜೆಕ್ಟ್ ಮಾಡಬೇಕು, ಈ ಪ್ರಾಜೆಕ್ಟ್ ಮಾಡಬೇಕು ಅಂದ್ಕೊಂಡು ಇದ್ದವರಿಗೆಲ್ಲ ಒಂದು ಕೆಲಸ ಕಾರ್ಯಗಳು ನಿಮ್ಮ ಮನಸ್ಸಿಗೆ ತಕ್ಕಂಗೆ ನಿಮ್ಮ ಇಷ್ಟ ಪ್ರಕಾರವಾಗಿ ಮಾಡುವಂಥ ಒಂದು ಭಾಗ್ಯ ಸಿಗ್ತದೆ. ಉದ್ಯೋಗದಲ್ಲಿ ಒತ್ತಡ ಕಡಿಮೆ. ಈ ಕೆಲವೊಬ್ಬರು ಈ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋರಾಗಿರಲಿ, ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋರಾಗಿರಲಿ, ಅವರಿಗೆ ಉದ್ಯೋಗದ ಒತ್ತಡ ಭಯಂಕರವಾಗಿರ್ತದೆ. ಒಂದು ಐದು ನಿಮಿಷ ಟೈಮ್ ಇರೋದಿಲ್ಲ, ಡೇ ಆ್ಯಂಡ್ ನೈಟ್ ಕೆಲಸ ಮಾಡೋರು ಇದ್ದಾರೆ. ಅಂಥವರಿಗೆಲ್ಲ ಈ ಫೆಬ್ರವರಿ ಮಾಸದಲ್ಲಿ ಒಂದು ವರ್ಕ್ ಪ್ರೆಷರ್ ಅನ್ನುವಂಥದ್ದು ಕಮ್ಮಿ ಆಗುವಂಥದ್ದು, ಆ ಲೋಡ್ ಏನಿದೆ ಕಮ್ಮಿ ಆಗ್ತದೆ, ನೀವು ಸ್ವಲ್ಪ ರಿಲೀಫ್ ಆಗ್ತೀರ. ಎಲ್ಲೆಲ್ಲಿ ಯಾರ್ಯಾರೆಲ್ಲ ಕೆಲಸ ಮಾಡ್ತಿದ್ದೀರೋ ನಿಮಗೆ ಸಿಂಹರಾಶಿಯವರಾಗಿದ್ದರೆ ಈ ಮಾಸದಲ್ಲಿ ನಿಮಗೆ ಒಂದು ಒತ್ತಡ ಕಡಿಮೆ ಆಗುವಂಥದ್ದು, ಅಥವಾ ಬೇರೆ ಬೇರೆ ಪ್ರಾಜೆಕ್ಟ್ ಮೇಲೆ ಪ್ರಾಜೆಕ್ಟ್ ಬಂದುಬಿಟ್ಟು ಸ್ಟ್ರೆಸ್ ಆಗುವಂಥದ್ದು ಕಮ್ಮಿ ಆಗ್ತದೆ. ದುಃಖನಾಶ. ದುಃಖನಾಶ ಅಂತಂದರೆ ಯಾರಿಗೆಲ್ಲ, ಎಲ್ಲರಿಗೂ ಅಂತ ನಾನು ಹೇಳೋದಿಲ್ಲ. ಸಿಂಹರಾಶಿಯವರು ಕೆಲವೊಬ್ಬರಿಗೆ ಕೆಲವೊಂದಿಷ್ಟು ಬೇಜಾರಿನ ಸಂಗತಿಗಳು ಆವಾಗವಾಗ ಕೇಳ್ತಾ ಇರೋರು, ಅಥವಾ ಕೆಲವೊಬ್ಬರಿಷ್ಟು ಬೇಜಾರಲ್ಲೇ ಇದ್ದವರು, ಯಾವುದ್ಯಾವುದೋ ಒಂದು ಬೇರೆ ಬೇರೆ ವಿಷಯಕ್ಕೆ, ಅದೆಲ್ಲ ನಾನು ಬಾಯಿ ಬಿಟ್ಟು ಹೇಳೋಕ್ಕಾಗೋದಿಲ್ಲ. ಅಂಥವರಿಗೆಲ್ಲ ಈ ದುಷ ದುಃಖ ನಾಶ ಆಗುವಂಥದ್ದು. ದುಃಖ ನಾಶ ಅಂತಂದರೆ ಅಂಥ ದುಃಖಗಳಿದ್ದರೆ ದೂರ ಆಗುವಂಥದ್ದು, ಮನಸ್ಸಿಗೆ ಒಂದು ನೆಮ್ಮದಿ ಬರುವಂಥದ್ದು, ಮನಸ್ಸಿಗೆ ಒಂದು ಖುಷಿ ಬರುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ರೈತರಿಗೆ ಉತ್ತಮವಾದಂಥ ಮಾಸ.
ರೈತರು ಅಂತಂದರೆ ತುಂಬ ರೈತರು ಬೆಳೆ ಬೆಳೆಯುವಂಥ ರೈತರು ಇದ್ದಾರೆ, ಹೈನುಗಾರಿಕೆ ಮಾಡುವಂಥ ರೈತರಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಹೇಳಬೇಕು ಅಂತಂದರೆ ನಮ್ಮ ರೈತರ ವಿಭಾಗಕ್ಕೆ ಬಂದರೆ ಹೈನುಗಾರಿಕೆ ಉತ್ತಮವಾಗಿರ್ತದೆ. ಯಾರೆಲ್ಲ ಈ ಹೈನುಗಾರಿಕೆ ಡೈರಿ ಫಾರ್ಮ್ ಇಟ್ಕೊಂಡಿದ್ದವರು ಅಥವಾ ಯಥೇಚ್ಛವಾಗಿ ಹಾಲು ಉತ್ಪಾದನೆ ಮಾಡಿ ಡೈರಿಗಳಿಗೆ ಸರಬರಾಜು ಮಾಡುವಂಥವ್ರಿಗೆಲ್ಲ ಅತ್ಯುತ್ತಮವಾದಂಥ ಮಾಸ ಈ ಫೆಬ್ರವರಿ ಮಾಸ ಆಗಿರ್ತದೆ. ಟ್ರಾನ್ಸ್ಪೋರ್ಟೇಷನ್ ಕಂಪ್ನಿಯಲ್ಲಿ ಕೆಲಸ ಮಾಡೋರಿಗೆ ಉತ್ತಮವಾದಂಥ ಫಲ. ಕೊರಿಯರು, ಕಾರ್ಗೋ ಸರ್ವಿಸ್ಗಳು ಮಾಡುವಂಥವ್ರು, ಲಾಜಿಸ್ಟಿಕ್ ಸರ್ವಿಸ್ ಮಾಡುವಂಥವ್ರು, ಈ ಟ್ಯಾಕ್ಸಿ ಕ್ಯಾಬೆಲ್ಲ ಓಡಿಸ್ತಾ ಇರೋರು, ಆಟೋ ಓಡಿಸ್ತಾ ಇರೋರು, ಅವರಿಗೆಲ್ಲ ಉತ್ತಮವಾಗಿರ್ತದೆ ಈ ಫೆಬ್ರವರಿ ಮಾಸ. ಹಾಗಾಗಿ ನಿಮ್ಮ ನಿಮ್ಮ ವಾಹನದ ಮೇಲೆ ನಿಮಗೆ ಕಾಳಜಿ ಇರಲಿ, ಅಥವಾ ನಿಮ್ಮ ವಾಹನ ಚಲಾವಣೆ ಮಾಡಬೇಕಾದ್ರೂ ಕೂಡ ಅತಿ ಕಾಳಜಿಯಿಂದ ಚಲಾವಣೆ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಿಮಗೆ. ರಿಯಲ್ ಎಸ್ಟೇಟು ಅತ್ಯುತ್ತಮವಾಗಿದೆ. ಸಿಂಹರಾಶಿಯವರು ಯಾರ್ಯಾರೆಲ್ಲ ಈ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಿರೋರಿದ್ರೋ ಅವರಿಗೆಲ್ಲ ಈ ಫೆಬ್ರವರಿ ಮಾಸ ಅತ್ಯುತ್ತಮವಾಗಿದೆ. ಇಷ್ಟು ದಿನ ಯಾವುದ್ಯಾವುದೆಲ್ಲ ನಿಮ್ಮ ಪ್ರಾಜೆಕ್ಟ್ಗಳಾಗಿರಲಿ, ಕೆಲವೊಂದಿಷ್ಟು ಲ್ಯಾಂಡ್ಗಳಾಗಲಿ, ಮಾತುಕತೆಯಾಗಿ ಹೋಲ್ಡಲ್ಲಿರುವಂಥದ್ದೆಲ್ಲ ಈ ಮಾಸದಲ್ಲಿ ಸುಲಭವಾಗಿ ಒಂದು ವ್ಯಾಪಾರ ಆಗುವಂಥದ್ದು, ಸುಲಭವಾಗಿ ಅದಕ್ಕೆ ಯಾವುದೆಲ್ಲ ರೀತಿಯಂಥ ಒಂದು ರೆಕಾರ್ಡ್ಗಳು, ಡಾಕ್ಯುಮೆಂಟ್ಗಳೆಲ್ಲ ಬೇಕಾಗಿತ್ತು, ಅದಕ್ಕೆ ಆ ಹೋಲ್ಡಾಗಿತ್ತು ಅಂಥದ್ದೆಲ್ಲ ಆರಾಮ್ಸೆ ಸುಲಭವಾಗಿ ಎಲ್ಲ ಡೀಲ್ಗಳು ಕೂಡ ನಿಮ್ಮದು ಸಕ್ಸಸ್ ಆಗುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿದೆ. ಪಿತ್ರಾರ್ಜಿತ ಆಸ್ತಿ ವ್ಯಾಜ್ಯ ನಿವಾರಣೆ, ಇದು ಸರ್ವೇ ಸಾಮಾನ್ಯ. ತಾತ ಮಾಡಿಟ್ಟಿರೋದು, ಮುತ್ತಾತ ಮಾಡಿಟ್ಟಿರೋದು ಏನೆಲ್ಲ ಆಸ್ತಿಗಳಿರ್ತವೆ ಅದ್ರ ಮೇಲೆ ಕೇಸ್ಗಳು ಹಾಕ್ಕೊಂಡು ಕೋರ್ಟ್ ಅಲ್ದಾಡ್ತಾ ಇದ್ದವರಿಗೆಲ್ಲ ಈ ಫೆಬ್ರವರಿ ಮಾಸದಲ್ಲಿ ಈ ಕೋರ್ಟ್ ಕೇಸು ನಿವಾರಣೆ ಆಗುವಂಥದ್ದು. ನೀವು ಯಾವ ಆಸ್ತಿ ಮೇಲೆ ನೀವು ಕೇಸ್ ಹಾಕಿದ್ರೋ ಅದ್ರ ಮೇಲೆ ನಿಮಗೆ ಒಂದು ಜಯ ಸಿಗುವಂಥದ್ದು, ಆ ಆಸ್ತಿ ನಿಮ್ಮ ಕಡೆಗೆ ಬರುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ಹಣಕಾಸು ಉತ್ತಮ. ನೀವು ಏನೆಲ್ಲ ಬಿಸ್ನೆಸ್ ಮಾಡ್ತಾಯಿದ್ರಿ ಅಥವಾ ನೀವು ಏನೆಲ್ಲ ವ್ಯವಹಾರ ಮಾಡ್ತಿದ್ರಿ ಅಥವಾ ನೀವು ಬೇರೆ ಬೇರೆ ಕಡೆಗೆ ಕೆಲಸ ಮಾಡುವವರು, ಇವನ್ ಗೌರ್ಮೆಂಟ್ ಆಗಿರಲಿ ಪ್ರೈವೇಟ್ ಆಗಿರಲಿ, ಅತ್ಯುತ್ತಮವಾದಂಥ ಒಂದು ಧನಲಾಭ ಬರುವಂಥದ್ದು, ಹಣಕಾಸು ಸ್ಥಿತಿ ಉತ್ತಮವಾಗುವಂಥದ್ದು, ನೀವು ಅಂದುಕೊಂಡಿರುವಂಥದ್ದೆಲ್ಲ ಏನೆಲ್ಲ ಮನಸ್ಸಿನಲ್ಲಿ ಬೇಡಿಕೆಗಳಿತ್ತು, ಆ ಆಸ್ತಿ ಖರೀದಿ ಮಾಡಬೇಕು, ಈ ವಾಹನ ಖರೀದಿ ಮಾಡಬೇಕು ಅಂದ್ಕೊಂಡು ಏನೆಲ್ಲ ಇದ್ದರೆ ನಿಮಗೆಲ್ಲ ಅತ್ಯುತ್ತಮವಾಗಿದೆ. ಒಂದು ರೀತಿಯಲ್ಲಿ ನೋಡಬೇಕು ಅಂತಂದರೆ ಅತಿ ದೊಡ್ಡದಾದಂಥ ಒಂದು ಲಾಭವನ್ನೇ ನೀವು ನೋಡ್ತೀರಾ. ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆಯದಾಗ್ತದೆ. ಕಾರ್ಯಕ್ಷೇತ್ರಗಳಲ್ಲಿ ಉತ್ತಮ. ಕಾರ್ಯಕ್ಷೇತ್ರಗಳನ್ನು ನೀವು ಕೆಲಸ ಮಾಡ್ತಿರುವಂಥದ್ದು ಯಾವುದೇ ರೀತಿಯಾದಂಥ ಒಂದು ಕಂಪ್ನಿ ಆಗಿರಲಿ ಅಥವಾ ನೀವೇ ಇಟ್ಕೊಂಡಿರುವಂಥ ಒಂದು ಕಂಪ್ನಿ ಒಳಗಡೆ ಆಗಿರಲಿ, ಒಂದು ಉತ್ತಮವಾದಂಥ ಪರಿಸರ ಹುಟ್ಕೊಳ್ಳುವಂಥದ್ದು, ಒಂದು ಉತ್ತಮವಾದಂಥ ವಾತಾವರಣ, ಒಂದು ಉತ್ತಮವಾದಂಥ ಒಂದು ಬಾಂಧವ್ಯವನ್ನು ಹುಟ್ಕೊಳ್ಳುವಂಥದ್ದು. ನೀವು ನಿಮ್ಮ ಎಂಪ್ಲಾಯ್ ಜೊತೆಗೆ ಅಥವಾ ನೀವು ನಿಮ್ಮ ಸಹಪಾಠಿಗಳ ಜೊತೆಗೆ ಉತ್ತಮವಾದಂಥ ಒಂದು ಬಾಂಡಿಂಗ್ ಹುಟ್ಕೊಳ್ಳುವಂಥದ್ದು, ಅದರಿಂದ ಒಂದು ಪ್ರಶಂಸೆಗೆ ಪಾತ್ರರಾಗ್ತೀರಾ, ಅದರಿಂದ ಒಂದು ಸನ್ಮಾನ, ಒಂದು ಪ್ರಮೋಷನ್ಗೂ ಕೂಡ ನೀವು ನಾಮಿನೇಟ್ ಆಗ್ತೀರಾ.
ಖಂಡಿತವಾಗಲೂ ಕೂಡ ನೀವು ಕಾರ್ಯಕ್ಷೇತ್ರಗಳಲ್ಲಿ ಕೂಲಾಗಿರಿ, ಎಲ್ಲರ ಜೊತೆಗೆ ನಗಾಡಿಕೊಂಡು ಮಸ್ತಾಗಿ ಮಾತಾಡ್ಕೊಂಡಿರಿ. ನೀವು ಡೆಫಿನೆಟ್ಲಿ ನಿಮ್ಮ ಹೈಯರ್ ಆಫೀಸರ್ ಯಾರು ಇರ್ತಾರೆ, ನಿಮ್ಮ ಬಾಸ್ಗಳಾದವ್ರು ಯಾರು ಇರ್ತಾರೆ, ಅವರ ಒಂದು ಪ್ರಶಂಸೆಗೆ ಪಾತ್ರರಾಗ್ತೀರಾ. ಒಂದು ಸೂಚನೆ ಕೊಡಬೇಕು ಅಂತಂದರೆ, ವಿಶೇಷವಾಗಿ ಸಂಗಾತಿಯ ಜೊತೆಗೆ ಒಂದು ಸ್ವಲ್ಪ ಕಿಸಿಮಿಸಿ ಆಗುವಂಥದ್ದು, ಅಂದರೆ ಗಂಡ ಹೆಂಡತಿ ಇರ್ಬೋದು, ಅಥವಾ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಇರ್ಬೋದು, ಅಥವಾ ಪ್ರೀತಿ ಮಾಡುವ ಮಾಡ್ತಾ ಇರುವಂಥ ಪ್ರಿಯತಮ ಪ್ರಿಯತಮೆ ಇರ್ಬೋದು, ಅವರಲ್ಲಿ ಸ್ವಲ್ಪ ಮಾತಿನ ಚಕಮಕಿ ಉಂಟಾಗ್ತದೆ. ಹಾಗಾಗಿ ಇದಕ್ಕೆ ಸುಲಭ ಪರಿಹಾರ ಅಂತಂದರೆ, ನೀವು ಗಂಡಾಗಿದ್ದರೆ ನಿಮ್ಮ ಹೆಂಡತಿಗೆ ನೈಸಾಗಿ ಮಾತಾಡಿ ಅವಳ ಏನೇನೆಲ್ಲ ಇದಿರ್ತದೆ, ಬೇಡಿಕೆಗಳಿರ್ತದೆ, ಅದನ್ನು ಈಡೇರಿಸಿ. ಅವಳು ಏನೇನೆಲ್ಲ ಕೇಳ್ತಾಳೆ ಅದನ್ನು ಕೊಡಿಸೋ ಪ್ರಯತ್ನ ಮಾಡಿ. ಅವ್ರೇನು ಬೆಟ್ಟ ಗುಡ್ಡನೇ ಕೇಳೋದಿಲ್ಲ ನಿಮ್ಮ ಹತ್ರ, ಏನೋ ಒಂದು ಸಣ್ಣದೊಂದು ಏನೋ ಒಂದು ಕೇಳಿರ್ತಾರೆ ವಸ್ತುಗಳು, ಅದನ್ನು ತರಿಸ್ಕೊಡಿ ಅಥವಾ ಕೊಡಿಸಿ, ಅವರು ಖುಷಿ ಆಗ್ತಾರೆ. ಅದೇ ರೀತಿಯಾಗಿ ಹೆಣ್ಣಾದವ್ರಿಗೆ ನಾನು ಹೇಳೋದು ಅಂತಂದರೆ, ನಿಮ್ಮ ಗಂಡ ಆದವರು ಬಂದುಬಿಟ್ಟು ನಿಮ್ಮ ಜೊತೆಗೇನಾದರೂ ಕೋಪ ಮಾಡ್ಕೊಂಡು ಸ್ವಲ್ಪ ಜಗಳ ಮಾಡ್ಕೊಂಡಿದ್ದಾರಾ, ಅವ್ರದ್ದೊಂದು ವೀಕ್ನೆಸ್ ನೋಡಿಕೊಂಡು ಅಥವಾ ಅವ್ರದ್ದು ಏನು ಬೇಡಿಕೆ ಇದೆ ಅದನ್ನು ನೈಸಾಗಿ ಪೂರೈಸೋದ್ರಲ್ಲಿ ನೀವು ಮಗ್ನರಾಗಿ ಆಟೋಮೆಟಿಕ್ಲಿ ನಿಮ್ಮ ಮತ್ತೆ ಬಾಂಧವ್ಯ ಮತ್ತೆ ಒಂದಾಗುವಂಥದ್ದು, ನಿಮ್ಮಲ್ಲಿ ಅನ್ಯೋನ್ಯತೆ ಬೆಳೆಯುವಂಥದ್ದು ಆಗ್ತದೆ. ಹಾಗಾಗಿ ಇಂತಹ ಕಲಹಗಳಿಗೆ ಅವಕಾಶ ಕೊಡಲಿಕ್ಕೆ ಹೋಗಬೇಡಿ. ವ್ಯಾಪಾರದಲ್ಲಿ ಉತ್ತಮ. ವ್ಯಾಪಾರದಲ್ಲಿ ಉತ್ತಮ ಅಂದರೆ ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಮಹಿಳೆಯಾಗಿರಲಿ ಪುರುಷ ಆಗಿರಲಿ, ನಾನು ಹೇಳ್ತಿರುವಂಥದ್ದು. ಯಾರೆಲ್ಲ ಈ ವ್ಯಾಪಾರ ಇದರಲ್ಲಿ ಇದ್ದೀರೋ, ವ್ಯಾಪಾರ ಅಂತ ಒಂದು ದಿನಸಿ ಅಂಗಡಿ ಇಟ್ಕೊಂಡಿದ್ದವರು, ಒಂದು ಹೂವಿನ ವ್ಯಾಪಾರ ಮಾಡುವವರು, ಒಂದು ಚಪ್ಪಲಿ ಅಂಗಡಿ ಇಟ್ಕೊಂಡಿದ್ದವರು, ಅಥವಾ ಫುಟ್ಪಾತ್ಗಳಲ್ಲಿ ಒಂದು ತಳ್ಳೋ ಗಾಡಿ ಇಟ್ಕೊಂಡಿದ್ದವರು, ಇವರಿಗೆಲ್ಲ ಅತ್ಯುತ್ತಮವಾಗಿದೆ ವ್ಯಾಪಾರ ಅಂತಂದರೆ ಅದು ದೊಡ್ಡ ಮಟ್ಟದಲ್ಲೂ ಬಂತು. ಹಾಗಾಗಿ ನೀವು ಮಾಡ್ತಿರುವಂಥ ಎಲ್ಲ ಕಾರ್ಯಗಳು ಕೂಡ ಈ ಫೆಬ್ರವರಿ ಮಾಸದಲ್ಲಿ ನಿನಗೆ ಅಭಿವೃದ್ಧಿಯನ್ನೇ ತಂದು ಕೊಡ್ತದೆ ಬಿಟ್ಟರೆ ನಷ್ಟ ಅಂತೂ ನನಗೆಲ್ಲೂ ಕಾಣಲಿಕ್ಕೆ ಸಿಗಲಿಲ್ಲ. ಹಾಗಾಗಿ ಈ ಫೆಬ್ರವರಿ ಮಾಸನ ನಿಮ್ಮ ನಿಮ್ಮ ಯಾವ್ಯಾವೆಲ್ಲ ಕಾರ್ಯಗಳಲ್ಲಿ ನೀವು ಹೆ ಅತಿ ಹೆಚ್ಚಿನ ಒಂದು ಧನಲಾಭ ಪಡ್ಕೋಬೇಕು ಅಂದ್ಕೊಂಡಿದ್ರೋ ಅದ್ರ ಮೇಲೆ ನಿಮ್ಮ ಏಕಾಗ್ರತೆ ಇರಲಿ, ಶ್ರಮ ಇರಲಿ. ಈ ಫೆಬ್ರವರಿ ಮಾಸ ನಿಮಗೆಲ್ರಿಗೂ ಒಳ್ಳೇದು ಮಾಡ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.